ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದಿ ನೋಡ್ರಿ. ಬರ್ರಿ, ಇವತ್ತು ಏನು ಮಾಡಕತ್ತೀವಪ್ಪ ಅಂತಂದ್ರೆ ಮೊಸರು ಅವಲಕ್ಕಿ ಮಾಡ್ತಾಯಿದ್ದೀನಿ ನೋಡಿ. ಈ ಬೇಸಿಗೆ ದಿನಕ್ಕೆ ತುಂಬ ಉಪಯುಕ್ತವಾದ ಟಿಫಿನ್ ಇದು. ತುಂಬ ಬಿಸಿಲಿರುತ್ತೆ, ಬಿಸಿಲಲ್ಲಿ ಆಚೆ ಎಲ್ಲ ತಿರುಗಾಡ್ತಿರ್ತೀರ, ಹೊಟ್ಟೆ ಸ್ವಲ್ಪ ದಗದಗ ಅಂತ ಇರುತ್ತೆ. ಆ ಟೈಮಲ್ಲಿ ತುಂಬ ಉಪಯುಕ್ತವಾದ ಟಿಫಿನ್ ನೋಡಿ ಇದು. ಬಿಸಿಲು ಚಾಲು ಆಯ್ತು ನಮ್ಮ ಕಡೆ, ಹೀಗಾಗಿ ಸ್ವಲ್ಪ ತಂಪಾಗಿರಲಿ ಅಂತ ಹೇಳಿಬಿಟ್ಟು ಮೊಸರು ಅವಲಕ್ಕಿ ಮಾಡ್ತಾಯಿದ್ದೀನಿ ನೋಡಿ. ಓಕೆ, ಒಂದು ಪಾವು ಕೆಜಿ ಅಂದರೆ ಒಂದು ಕಾಲು ಕೆಜಿ ಅವಲಕ್ಕಿ ತೊಗೊಂಡಿದ್ದೀನಿ. ಇವನ್ನ ತೊಳ್ಕೊತೀನಿ ಮೊದಲು. ಇವನು ಸ್ವಲ್ಪ, ಯಾಕಂದರೆ ಎಲ್ಲ ಇದು ಇರುತ್ತಲ್ವ, ಸ್ವಲ್ಪ ತೊಳೆದು ಬಿಟ್ಟರೆ ಎಲ್ಲ ಹೋಗಿಬಿಡುತ್ತೆ. ತೊಳೆದಾಗ ನೋಡಿ ನೀರು ಎಷ್ಟು ಗಲೀಜಾಗಿ ಬರ್ತಾವೆ ಅಂತ ಹೇಳ್ಬಿಟ್ಟು ನೋಡೋದಕ್ಕೆ ವೈಟಾಗಿ ಕಾಣ್ತಾವು, ಆದರೆ ಸ್ವಲ್ಪ ತೊಳ್ಕೊಬೇಕು. ಮೊದಲು ಸ್ವಲ್ಪ ತೊಳೆದು ಬಿಡ್ತೀನಿ ಅವನ್ನ. ಈಗ ನೋಡಿ ನೀರು ಹಾಕ್ಕೊಂಡಿದ್ದೀನಿ, ಏನಿಲ್ಲ ಸ್ವಲ್ಪ ಹಿಂಗೆ ಮಾಡೋದು ಅಷ್ಟೇ. ಸ್ವಲ್ಪ ಗಲೀಜಿರುತ್ತೆ ಮೇಲೆ, ಸ್ವಲ್ಪ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಡಸ್ಟ್ ಕುಂತಿರ್ತಾವು. ಹೀಗಾಗಿ ನೋಡಿ ಇವೆಲ್ಲ ನೀರು ಬಸ್ಕೊಂಬಿಡ್ತೀನಿ ಇವಾಗ. ನೋಡಿ ಇಷ್ಟೇ ಸಾಕು, ಜಾಸ್ತಿ ಹೊತ್ತು ನೆನೆಸ್ಬಾರ್ದು ನೀರಲ್ಲಿ, ಬಸಿದು ಬಿಡ್ತೀನಿ ಇವಾಗ. ಓಕೆ ಸ್ನೇಹಿತರೆ, ಇವಾಗ ನೋಡಿ ಅವಲಕ್ಕಿನ ತೊಳ್ಕೊಂಬಂದಿದ್ದೀನಿ ನೋಡಿ, ಈ ಥರ ಇದೆ. ಒಂದು ಟೈಮ್ ಸ್ವಲ್ಪ ಗಲಿಬಿಲಿ ಗಲಿಬಿಲಿ ಕೈ ಆಡಿಸ್ಬಿಟ್ಟು ತೊಳೆದ್ರೆ ಎಲ್ಲ ಕ್ಲೀನಾಗಿಬಿಡ್ತಾವು. ಈ ಥರ ಆಗೈತಿ. ಇವಾಗ ನೋಡಿರಿ ಇದಕ್ಕೆ ಇಷ್ಟೊಂದು ಮೊಸರಿದೆ, ಮನೆಯಲ್ಲೇ ಹೆಪ್ಪಾಕಿರುವಂಥ ಮೊಸರು ನೋಡಿ, ತುಂಬ ಗಟ್ಟಿ ಮೊಸರಿದೆ. ಇಷ್ಟು ಗಟ್ಟಿ ಮೊಸರು ಹಾಕಿದ್ರೆ ಇದು ಅವಲಕ್ಕಿ ಏನು ಇರ್ತೈತಲ್ರಿ, ಭಾಳ ಬೆರಕಿರ್ತೈತ್ರಿ ಇದು. ಯಾಕಂದ್ರೆ ಅಷ್ಟು ಕುಡ್ದು ಬಿಡ್ತೈತ್ರಿ. ಹೀಗಾಗಿ ಸ್ವಲ್ಪ ಒಂದೇ ಒಂದು ಕಪ್ ನೀರು ಹಾಕ್ಕೊತೀನಿ ನೋಡಿರಿ ಅದಕ್ಕೆ. ಹಾಂ, ಇಷ್ಟು ಹಾಕ್ಕೊಂಬಿಟ್ಟು ಅದಕ್ಕೆ ಮಿಕ್ಸ್ ಮಾಡ್ತೀನಿ. ಆಮೇಲೆ ಗಟ್ಟಿ ಮೊಸರು ಇನ್ನೂ ಇದೆ ಮನೆಯಲ್ಲಿ, ಆಮೇಲೆ ಮೇಲೆ ಗಟ್ಟಿ ಮೊಸರು ಹಾಕ್ಕೊಂಡ್ರೆ ನಡೆಯುತ್ತೆ ನೋಡಿ. ಈ ಥರ ಪೂರ್ತಿ ತಿಳಿನೂ ಅಲ್ಲ, ಆಮೇಲೆ ಪೂರ್ತಿ ಗಟ್ಟಿನೂ ಅಲ್ಲ, ಈ ಥರ ಇದೆ. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ ಇದಕ್ಕೆ. ನೋಡಿ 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 ಹಾಕ್ಕೊಳ್ಳೋಣ, ಒಂದೇ ಸತಿ ಹಾಕ್ಕೊಳಕ್ಕಾಗಲ್ಲಲ್ವ. ಇವಾಗ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಮೊಸರಲ್ಲೇ ನೆನಿಬೇಕು. ಇದು ನೆನೆಯುವಷ್ಟೊತ್ತಿಗೆ ಇದನ್ನೆಲ್ಲ ಹಾಕಿಬಿಟ್ಟು ನೆನೆಸಿ, ಹುಳಿ ಮೊಸರು ತೊಗೋಬೇಡಿ, ಸಪ್ಪೆ ಮೊಸರು ಇರಲಿ ನೋಡಿ. ಇದನ್ನೆಲ್ಲ ಕಂಪ್ಲೀಟಾಗಿ ನೆನೆ ಹಾಕಿ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಏನು ಬೇಕು ಅಂತ ಅದನ್ನು ಕೂಡ ಹೇಳ್ತೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಮೊಸರು ಹಾಕ್ಕೊಳ್ಳೋಣ. ಮೊಸರು ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಪ್ಪ ನಮ್ಗೆ ಜಾಸ್ತಿ ಬೇಡ ಅನ್ನಂಗಿದ್ರೆ ಅದು ನಿಮ್ಮ ಮೇಲೆ ಡಿಪೆಂಡು. ಮೊಸರು ಎಷ್ಟು ಹಾಕಿರ್ತಾರೆ ಅಷ್ಟು ಚೆನ್ನಾಗಿರುತ್ತೆ. ಓಕೆ, ಇದು ಇವಾಗ ಇಷ್ಟ ಆಗಿದೆ ಅಲ್ವಾ, ಇದನ್ನು ನೆನೆಯೋದಕ್ಕೆ ಬಿಟ್ಟು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ನೋಡಿ ಇದು ನೆಂದು ಇನ್ನೂ ಗಟ್ಟಿಯಾಗಿಬಿಡುತ್ತೆ ಸ್ನೇಹಿತರೆ. ಓಕೆ, ಇದು ನೆನೆಯೋದಕ್ಕೆ ಇಟ್ಕೊಳ್ಳೋಣ. ಇವಾಗ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಓಕೆ ಸ್ನೇಹಿತರೆ, ಇವಾಗ ಬಾಣಲೆ ಇಟ್ಕೊಂಡಿದ್ದೀನಲ್ವ, ಅದಕ್ಕೆ ಏನೇನು ಬೇಕು ಅಂತ ಇವಾಗ ಹಾಕೋಣ ಬರ್ರಿ. ಮೊದಲು ಏನು ಮಾಡಮಪ್ಪ ಅಂತಂದ್ರೆ ಗ್ಯಾಸ್ ಅಂಟಿಸ್ಕೊಳ್ಳೋಣ, ಸ್ಲೋ ಫ್ಲೇಮ್ ಇಟ್ಕೊಳ್ಳೋಣ. ಇವಾಗ ಇದಕ್ಕೆ ಎಣ್ಣೆ ಹಾಕೊಳ್ಳೋಣ.
ಓಕೆ, ಆಮೇಲೆ ಜೀರಿಗೆ, ಸಾಸಿವೆ, ಎಣ್ಣೆ ಕಾಯಲಿ. ಒಂದು ಅರ್ಧ ಸ್ಪೂನ್ ಜೀರಿಗೆ, ಇದು ಸಾರಿ ಸಾಸಿವೆ ಹಾಕ್ತಾಯಿದ್ದೀನಿ. ನೋಡಿ, ಎಣ್ಣೆ ಕಾದಿದೆ. ಇವಾಗ ಜೀರಿಗೆ ಹಾಕೋಣ. ಸ್ವಲ್ಪ ಜೀರಿಗೆ ಜಾಸ್ತಿ ಹಾಕ್ಕೊಂಡ್ರೆ ಪರವಾಗಿಲ್ಲ, ಚೆನ್ನಾಗಾಗುತ್ತೆ. ಓಕೆ, ಅದಕ್ಕೆ ಕಡಲೆಬೇಳೆ ಹಾಕ್ಕೊಳ್ಳೋಣ. ಒಂದು ಅರ್ಧ ಸ್ಪೂನ್ ಕಡಲೆಬೇಳೆ ನೋಡಿ, ಒಂದು ಅರ್ಧ ಸ್ಪೂನ್ ಉದ್ದಿನಬೇಳೆ. ಅದಕ್ಕೆ ಕರಿಬೇವು ಹಾಕ್ಕೊಳ್ಳೋಣ. ಕರಿಬೇವು ಹಾಕಿದ ಚಟಪಟ ಅಂತ ಸಿಡಿದು ಬಿಡುತ್ತೆ, ಹುಷಾರಾಗಿ, ಯಾಕಂದರೆ ಎಣ್ಣೆ ಕಾದಿರುತ್ತೆ ಅಲ್ವಾ. ಅಯ್ಯಪ್ಪ. ಓಕೆ, ಕರಿಬೇವು, ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೇಕು. ಶೇಂಗದ ಕಾಳು ಹಾಕ್ಕೋತೀನಿ ಸ್ನೇಹಿತರೆ ನಾನು. ನಮ್ಮ ಕಡೆ ಯಾವಾಗಲೂ ಶೇಂಗದ ಕಾಳು ಹಾಕ್ಕೊಳ್ಳೋದು ಜಾಸ್ತಿ ನಾವು, ಪ್ರತಿಯೊಂದಕ್ಕೂ ಶೇಂಗಾ, ಯಾಕಂದರೆ ನಮ್ಮ ಕಡೆ ಶೇಂಗಾ ಬೆಳೆಯೋದು ಜಾಸ್ತಿ ಅಲ್ವಾ. ನೀವು ಹೇಳ್ಬೇಕಂದ್ರೆ ಕಡಲೆ ಬೀಜ ಅಂತೀರ ನೋಡಿ. ಇಷ್ಟೊಂದು ಶೇಂಗದ ಕಾಳು ಹಾಕ್ಕೊತೀನಿ, ಯಾಕಂದರೆ ಗೋಡಂಬಿ ಹಾಕ್ಕೊತಾರೆ, ಆದರೆ ನನ್ನ ಹತ್ರ ಗೋಡಂಬಿ ಎಲ್ಲ ಖಾಲಿ ಆಗಿಬಿಟ್ಟಿದ್ದವು, ಅದಕ್ಕೆ ಶೇಂಗಾ ಕಾಳು ಹಾಕ್ಕೊತೀನಿ. ಸಾರಿ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಯಾಕಂದರೆ ಮನೆಗೆ ಮಾತಾಡ್ತಾ ಒಬ್ಬರು ಬಂದು ಕುಂತಿದ್ದಾರೆ ಅತ್ತೆ ಜೊತೆ, ಅವರು ಮಾತು ನಡೆದಿದ್ದವು. ಇವಾಗ ಒಂದು 4 ಮೆಣಸಿನ್ಕಾಯಿ ಹಾಕ್ಕೊತೀನಿ ನೋಡಿರಿ, ಒಣ ಮೆಣಸಿನ್ಕಾಯಿ ಹಾಕ್ಕೊಂಡು ಈ ಥರ ಸ್ವಲ್ಪ ಈ ಥರ ಮಾಡಬೇಕು. ಓಕೆ, ಎಲ್ಲ ಫ್ರೈ ಆಗ್ತಾಯಿದ್ದಾವೆ ನೋಡಿ. ಸ್ವಲ್ಪ ಶೇಂಗದ ಕಾಳು ಫ್ರೈ ಆಗಿಬಿಟ್ರೆ ಮುಗೀತು. ಇದು ಒಗ್ಗರಣೆ ಅದಕ್ಕೆ ಹಾಕೋಬಿಡೋಣ. ಅಷ್ಟೊತ್ತಿಗೆ ನೆಂದಿದೆ ಏನಂತ ನೋಡೋಣ. ಇದು ಒಗ್ಗರಣೆ ಮಾಡಿಕೊಂಡು ಆರೋದಕ್ಕೆ ಬಿಡೋಣ ಸ್ವಲ್ಪ ಹೊತ್ತು, ತಣ್ಣಗಾಗಬೇಕಿದು.
ಓಕೆ ಸ್ನೇಹಿತರೆ, ನೋಡ್ರಿ ಇವಾಗ ಇಷ್ಟೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೆ ಅಲ್ವಾ. ನೋಡಿ ಇವಾಗ ಎಲ್ಲ ಹೀರ್ಕೊಂಡ್ಬಿಟ್ಟಿದೆ. ನಾ ಹೇಳಿದ್ದಿಲ್ವಾ, ಇದು ಅವಲಕ್ಕಿ ಅನ್ನೋದು ಭಾಳ ಬೆರಕಿರ್ತದೆ, ಅದು ಜಲ್ದಿ ಎಷ್ಟು ಹಾಕಿರ್ತೀವಿ ಅಂದ್ರೆ ಎಲ್ಲ ಕುಡಿದು ಬಿಡ್ತೈತಿ. ಅದಕ್ಕೆ ನೋಡ್ರಿ ಮತ್ತೆ ಇಷ್ಟು ಮೊಸರಿದೆ ನೋಡಿ, ಇಷ್ಟು ಮೊಸರನ್ನ ಹಾಕೋಣ ಮತ್ತೆ. ನೋಡಿ ಗಟ್ಟಿ ಮೊಸರು ಸ್ವಲ್ಪ ಹಾಕೊಂಡ್ಬಿಡೋಣ. ಬರ್ರಿ ಮತ್ತೆ ಮಿಕ್ಸ್ ಮಾಡೋಣ ಇದನ್ನೆಲ್ಲ. ಭಾಳ ಮಸ್ತ್ ಆಗತ್ತೆ ರೀ ಬ್ಯಾಸಿಗೆ ದಿನಕ್ಕೆ ಈ ಥರ ಮಾಡ್ಕೊಂಡು ತಿನ್ನಿರಿ, ಮಸ್ತ್ ಆಗುತ್ತೆ, ಹೊಟ್ಟೆ ತಂಪಿರುತ್ತೆ. ಅದ್ರಾಗ ಉತ್ತರ ಕರ್ನಾಟಕದ ಕಡೆ ಬಿಸಿಲು ಕೇಳತ್ತೀರೇನ್ರಿ ನೀವು? ನಮ್ಮ ಕಡೆ ಸಿಕ್ಕಾಪಟ್ಟೆ ಬಿಸಿಲು. ಇವಾಗ ಸ್ವಲ್ಪ ಉಪ್ಪು ಹಾಕಿಲ್ಲ ಅಲ್ವಾ, ಉಪ್ಪು ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು, ಅದು ಎಷ್ಟು ಹಿಡಿತೈತಿ ನೋಡಿಬಿಟ್ಟು ಅಷ್ಟು ಉಪ್ಪು ಹಾಕೊಳ್ಳಿ. ನಾ ಇನ್ನೊಂದು ಸ್ವಲ್ಪ ಮೊಸರು ಹಾಕ್ಕೊತೀನಿ. ಮೊಸರು ಜಾಸ್ತಿ ಹಿಡಿಯುತ್ತೆ ಸ್ನೇಹಿತರೆ, ಮೊಸರು ಎಷ್ಟು ಹಾಕ್ತೀರ ಅಷ್ಟು ಚಂದಾಗುತ್ತೆ ಇದು. ನೋಡಿ ನುಣ್ಣಗೆ ಮಸ್ತ್ ಅಂದ್ರೆ ಮಸ್ತಾಗುತ್ತೆ ಇದು ಮೊಸರು ಅವಲಕ್ಕಿ. ನೋಡಿ ನೀವು ಬೇಕಂದರೆ ಇನ್ನೂ ಹಾಕ್ಕೋಬೋದು. ಓಕೆ ಸ್ನೇಹಿತರೆ, ನೋಡ್ರಿ ಈ ಥರ ಆಗೈತೆ ನೋಡ್ರಿ. ನೋಡಿ ಇಷ್ಟೊಂದು ನೋಡಿ ಈ ಥರ ಆಗೈತೆ ನೋಡ್ರಿ. ಇದಕ್ಕೆ ಏನು ಒಗ್ಗರಣೆ ಮಾಡ್ಕೊಂಡಿದ್ವಲ್ಲ ಆರೈತೆ ನೋಡ್ರಿ, ಆರೈತೆ ನೋಡ್ರಿ. ಇದು ಒಗ್ಗರಣೆ ಹಾಕೊಂಡ್ಬಿಡೋಣ. ಜೀರಿಗೆ ಅದು ಎಲ್ಲ ಹತ್ಯಾವು, ಎಲ್ಲ ಸವರಿ ಹಾಕೊಂಡ್ಬಿಡೋಣ. ನೋಡ್ರಿ ಮಸ್ತ್ ಅಂದ್ರೆ ಮಸ್ತಾಗಿ ಕಾಣುತ್ತೆ, ಹೌದಲ್ರಿ? ಇದನ್ನು ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಇದಕ್ಕೆ ಕೊತ್ತಂಬರಿ ಹಾಕೋಣ. ಕೊತ್ತಂಬರಿ ಹಾಕೋದು ಮರ್ತಿದ್ದೆ ನೋಡಿ, ನಮ್ಮ ಇದರಲ್ಲೇ ಬೆಳೆದಿರುವಂಥದ್ದು. ಕೈಯಿಂದ ಚೂಟ್ಬಿಟ್ಟು ಹಾಕೊತೀನಿ. ಹಾಕಿದ್ದೀವಿ ತೋಟದಲ್ಲಿ, ಆದರೆ ಜಾಸ್ತಿ ಯೂಸ್ ಮಾಡೋದಿಲ್ಲ ನಾವು ಕೊತ್ತಂಬರಿನ. ಅದು ವಾತ, ಇದು ಮೈಕೈ ನೋವು ಬಂದ್ಬಿಡುತ್ತೆ ಅದಕ್ಕೆ. ಹಿಂಗಾಗಿ ನಾನು ಜಾಸ್ತಿ ಯೂಸ್ ಮಾಡಲ್ಲ, ಯಾವಾಗಾದರೂ ಒಂದ್ಸರಿ ಅಷ್ಟೇ. ಅದು ತಿಂಗಳಿಗೋ 2 ತಿಂಗಳಿಗೋ ಅಷ್ಟೇ ನಾನು ಯೂಸ್ ಮಾಡೋದು. ಈ ಥರ ಇದೆ ನೋಡಿ ಸ್ನೇಹಿತರೆ. ನಿಮಗೆ ಈ ವಿಡಿಯೋ ಹೆಂಗೆ ಅನಿಸ್ತು ಒಂದು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕಿ ತಿಳಿಸ್ರಿ.
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ನೋಡಿ, ಈ ಥರ ಇದೆ. ನಿಮಗೆ ಇಷ್ಟ ಆಯ್ತಲ್ವಾ? ಬೇಸಿಗೆ ದಿನದಲ್ಲಿ ಮಾಡ್ಕೊತೀನಿ. ಇವಾಗ ಬಿಸಿಲು ಜಾಸ್ತಿ ಆಗ್ತಾ ಇದೆ ನಮ್ಮ ಕಡೆ, ಹೀಗಾಗಿ ಮಾಡ್ತಾ ಇದ್ದೀವಿ. ಮಾಡಲೇಬೇಕು ಇದು. ನೋಡಿ, ಎಷ್ಟು ಚಂದ ಕಲರ್ಫುಲ್ಲಾಗಿ ಕಾಣ್ತಾ ಇದೆ ನೋಡಿ. ನೋಡಿ, ಇಷ್ಟು ಮಸ್ತ್ ಅಂದ್ರೆ ಮಸ್ತ್ ಆಗಿಬಿಟ್ಟೈತಿ. ಓಕೆ ಸ್ನೇಹಿತರೆ, ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. ಓಕೆ ಸ್ನೇಹಿತರೆ, ಇವಾಗ ಸರ್ವ್ ಮಾಡೋಣ ಬನ್ನಿ. ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಓಕೆ, ನಾನು ಶೇಂಗದ ಕಾಳು ಹಾಕಿದ್ದೀನಿ. ನಿಮ್ಮ ಹತ್ರ ಗೋಡಂಬಿ ಇದ್ದರೆ ಗೋಡಂಬಿ ಹಾಕ್ಕೋಬಹುದು. ಇದ್ರ ಮೇಲೆ ನಾವು ಶೇವ್ ಹಾಕ್ಕೊತೀವಿ ನೋಡಿರಿ, ಮಸ್ತ್ ಆಗುತ್ತೆ ರೀ. ಶೇವ್ ಹಾಕ್ಕೊಂಡ್ರೆ ಇನ್ನೂ ಚಂದ ಆಗುತ್ತೆ. ಸೈಡಿಗೆ ಹಾಕ್ತೀನಿ ಬೇಕಂದರೆ. ಇದು ಯಜಮಾನ್ರಿಗೆ ಸರ್ವ್ ಮಾಡಿಕೊಡ್ತಾ ಇದ್ದೀನಿ ಅವ್ರ ಟಿಫಿನಿಗೆ. ಆಮೇಲೆ ಮೈಸೂರು ಪಾಕ್ ಇದ್ದಾವೆ ನೋಡಿ, ಒಂದು ಮೈಸೂರು ಪಾಕು. ಈ ಥರ ಇದೆ ನೋಡಿ ಬೆಳಗಿನ ಟಿಫಿನ್. ಓಕೆ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕಿ ತಿಳಿಸ್ರಿ. Thanks for watching. Bye bye ಸ್ನೇಹಿತರೆ. ಹೆಂಗಾಗದ್ರಿ? ಚಲೋ ಆಗ್ಯದ. ಫಸ್ಟ್ ಟೈಮ್ ಮಾಡೀನಿ ಸ್ನೇಹಿತರೆ, ಮಸ್ತ್ ಆಗೈತೆ ಅಂತ ಖುಷಿ ಆಯಿತು. ಫಸ್ಟ್ ಟೈಮ್ ಮಾಡೀನಿ, ಮಾಡಬೇಕು ಅನ್ನಿಸ್ತು. ಯಾಕಂದರೆ ಇವಾಗ ಬೇಸಿಗೆ ದಿನ ಅಲ್ವಾ, ತಂಪಂದು ತಿನ್ನಬೇಕು, ತಂಪಂದು ಕುಡಿಬೇಕು. ಅದ್ರಲ್ಲಿ ನಮ್ಮ ಕಡೆ ಜಾಸ್ತಿ ಆಗ್ತಾಯಿದೆ ಬಿಸಿಲು ಇವಾಗ.